ನೀರಿನ ಸಮಸ್ಯೆಗೆ ಸ್ಪಂದಿಸಿದ ಅಧಿಕಾರಿಗಳು,ಪ್ರತಿಭಟನೆ ಕೈಬಿಟ್ಟ ಗ್ರಾಮಸ್ಥರು. ಇಂಡಿ ತಾಲೂಕಿನ ನಾದಕೇಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸಂಬಂಧಿಸಿದ ನಾದಬಿಕೆ ಗ್ರಾಮದಲ್ಲಿ ಕೆಲವು ದಿನಗಳಿಂದ ಗ್ರಾಮಸ್ಥರು ಕುಡಿಯುವ ನೀರಿಗಾಗಿ ಪರದಾಡುವ ಪರಿಸ್ಥಿತಿ ಉದ್ಭವಿಸಿತು. ಒಂದ್ ಕಡೆ ಬಿಸಿಲಿನ ತಾಪಮಾನ, ಇನ್ನೊಂದು ಕಡೆ ನೀರಿನ ಹಾಹಾಕಾರ. ಇದರಿಂದ ಬೇಸತ್ತು ಜನರು ಸಂಬಂಧಿಸಿದ ಪಂಚಾಯತ್ ಅಧಿಕಾರಿಗಳ ಗಮನಕ್ಕೆ ತಂದರೂ ಕಾರ್ಯಗಳು ಮಾತ್ರ ಆಮೆಗತಿಯಲ್ಲಿ ಸಾಗ್ತಾ ಇತ್ತು. ಇದರಿಂದ ರೊಚ್ಚಿಗೆದ್ದ ಗ್ರಾಮಸ್ಥರು ಬದುಕಲು ಮೊದಲು ನೀರು, ನೀರದೇ ಇದ್ರೆ ಬದುಕುವುದು ಯಾಕೆ ಅಂತ ದಿನಾಂಕ ಎಂಟು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬುಧವಾರ ಪಂಚಾಯಿತಿಗೆ ಬೀಗ ಹಾಕಿ ಸಮಸ್ಯೆ ಬಗೆಹರಿಯುವವರೆಗೂ ಪ್ರತಿಭಟನೆ ಮಾಡಲು ಮುಂದಾಗಿದ್ರು. ಇದರಿಂದ ಗ್ರಾಮಸ್ಥರ ಸಮಸ್ಯೆಗೆ ಸ್ಪಂದಿಸಿದ ಪಂಚಾಯತ್ ಅಧಿಕಾರಿಗಳು ತುರ್ತಾಗಿ ನೀರಿನ ಬೋರ್ವೆಲ್ ವಾಹನ ತಂದು ಮರುಕೊಳವೆ ಬಾವಿ ಕೊರೆಸಿ ಗ್ರಾಮಸ್ಥರ ನೀರಿನ ದಾಹ ನೀಗಿಸಿ ಗ್ರಾಮಸ್ಥರ ಪ್ರೀತಿಗೆ ಪಾತ್ರರಾದರು. ಸಮಸ್ಯೆಗೆ ಬೇಗನೆ ಸ್ಪಂದಿಸಿದ ಪಂಚಾಯತ್ ಅಧಿಕಾರಿಗಳಿಗೆ ಹಾಗೂ ನೀರಿಗಾಗಿ ಹೋರಾಟಕ್ಕಿಳಿದ ಗ್ರಾಮದ ಮುಖಂಡರಿಗೆ, ಪತ್ರಿಕೆಯಲ್ಲಿ ಹಾಗೂ ಮಾಧ್ಯಮಗಳಲ್ಲಿ ವರದಿ ಬಿತ್ತಿಸ್ ಬಿತ್ತರಿಸಿದ ಸಂಪಾದಕರಿಗೆ, ವರದಿಗಾರರಿಗೆ ಗ್ರಾಮಸ್ಥರು ಅಭಿನಂದನೆ ಸಲ್ಲಿಸಿ ಮುಂದೆ ನಡೆಯಬಹುದಾದ ಪ್ರತಿಭಟನೆಯನ್ನ ಕೈಬಿಡಲಾಯಿತು.
ಬರ್ರಿ ಸನಿಗೆ.
ಏ ವಿಡಿಯೋನೇ ಅದ್ರಿ, ವಿಡಿಯೋನೇ ಅದ್ರಿ. ಇಲ್ಲ ಇಲ್ಲ, ವಿಡಿಯೋನೇ ಅದ್ರಿ.
ನಮ್ದು ಅಲ್ಲಿ ಪೇಪರ್ನಾಗ ಎಲ್ಲ ಹೋಗ್ಯಾವ ಇವ್ರು. ನೋಡಿ ಎಷ್ಟು ಕಿತ್ತು ಹಿಡಿತು. ಯಪ್ಪ.
ಹೊಡ್ರಿ ಫುಲ್ ಟೈಟ್ ಗುರುಗಳ, ಫುಲ್ ಟೈಟ್ ಹೊಡ್ರಿ, ಹೊಡ್ರಿಲ್ಲ.
ಮೋಟರ್ ಸೆಟ್ಟಿಂಗ್ ಮಾಡ್ಕೊಡ್ಬೇಕು. ಆ ಮೋಟರ್ ಐತೆ, ಪಂಪ್ ಸೆಟ್ಟಿಂಗ್ ಮಾಡಿ.
ಮೋಟ್ರ್ ಇಲ್ಲ ರೀ.
ತೋರಣ ಮೂರ್ತಿ.
ತಾಡ್ರಿ ತಾಡ್ರಿ, ನೀವು ಬಿಸಿರು ಬಿಸಿ ಕಡೆ ತೆಗೀರಿ, ಮಾಡ್ತೀನಿ. ಏ ಬಿಚ್ಚ ಅಲೆ ಬೋಸಡಿಕೆ.
ರೀ.
ಇದೇ ಹದಿನಾರ.
ಹಾ, ಇದೇ ಹತ್ತಾರು ನೀರ್ ಹಾಕ್ತಾನ ಬರೀ ಎರಡು ಕಾಳ.
ಮುಂದ್ ಬಿಡ್ರಿ.
ಮಂದಿ ಹ್ಯಾಂಗ ಉದ್ದಾರ ಅಂತ ಹೇಳು.
ಮತ್ ನನ್ನ ಕಡೆ ನ್ಯಾಯ ಕೊಡ್ತಾನ.
ಹೊಸ ಹುಕ್ಕಿಗೆ ಅಷ್ಟು ಸರ್ಕೊಂಡೆ ಬಂದ್ರೆ ಮತ್ತದು.
ಹಾ ಹಾ ಹೋಗ್ತ ಬರ ತಗೋತೀರ ಫೋಟೋ.
ಹುಕ್ ಹುಕ್ಕ ಇಲ್ಲಿ ಚಾಲನೆ ಇಲ್ರಿ. ಹೋಗ್ಲಿ ಅದ.
ಈಗ ತೆಗೀರಿ ಹಂಗೆ. ಇದು ತಗೋರಿ ಫೋಟೋ ಬರಬೇಡ.
ಹಲೋ, ಅಬ್ಬಾಬೋ.
ತಗೋರಿ.
ಇಲ್ಲಿ ಮೋಟ್ರ್ ತೆಗಿಲಿ, ಇದು ತೆಗಿಲತ್ತಾರಿ ಬೋರ್ನಂದು.
ಸಮಸ್ಯೆ ಸರಿಪಡಿಸಿದ ಬಗ್ಗೆ ತಾವು ಏನು ಹೇಳ್ತೀರಿ ಸರ್?
ಪ್ರಥಮದಲ್ಲಿ ನಾದ್ಬಿಕೆ ಗ್ರಾಮಸ್ಥರಲ್ಲಿ ಒಂದು ವಿನಂತಿ. ಕೆಲವು ದಿನಗಳಿಂದ ನಾದ್ಬಿಕೆ ಗ್ರಾಮದೊಳಗೆ ಕುಡಿಯುವ ನೀರಿನ ಹಾಹಾಕಾರ ಆಗಿತ್ತು. ಜನ ಮತ್ತು ಜಾನುವಾರುಗಳಿಗೆ ಕುಡಿಯುವ ನೀರಿನ ಬಹಳ ಸಮಸ್ಯೆ ಆಗಿತ್ತು. ಅದಕ್ಕೆ ನಾವು ಏನು ಮಾಡಿದೆವು ಅಂದ್ರೆ, ಪಂಚಾಯತಿಗೆ ಪಿ ಡಿ ಒ ಸಾಹೇಬರಿಗೆ ಫೋನ್ ಮುಖಾಂತರ ಹಲವು ಬಾರಿ ಹೇಳಿದ್ರು, ಅವರು ಅದಕ್ಕೆ ಸ್ಪಂದನೆ ಕೊಟ್ಟಿದ್ದಿಲ್ಲ. ಆದ್ದರಿಂದ ನಾವು ಒಂದು ಪ್ರಕ ಪತ್ರಿಕಾ ಪ್ರಕಟಣೆ ಬಿಟ್ಟಿದ್ದೆವು. ಆ ಪತ್ರಿಕಾ ಪ್ರಕಟಣೆ ಬಿಟ್ಟ ನಂತರ ನಮ್ಗೆ ಪಿ ಡಿ ಒ ಸಾಹೇಬರು ಸ್ಪಂದಿಸಿ ನೀರಿನ ವ್ಯವಸ್ಥೆ ಸಂಪೂರ್ಣವಾಗುವಂಥ ಒಂದು ರೀತಿಯೊಳಗೆ ಕೆಲಸ ಮಾಡ್ಲಿಕ್ಕೆ ತಯಾರು ಮಾಡಿ ಕೆಲಸ ಮಾಡ್ಲಿಕತ್ತಾರ. ಆದ್ದರಿಂದ ಗ್ರಾಮಸ್ಥರು ನಾವು ಎಂಟನೇ ತಾರೀಕಿಗೆ ಪ್ರತಿಭಟನೆ ಹಮ್ಮಿಕೊಂಡಿದ್ದೆವು ಬುಧವಾರ ದಿವಸ. ಆ ಪ್ರತಿಭಟನೆ ನಾವು ಕೈ ಬಿಟ್ಟಿರ್ತೇವೆ. ಯಾಕಂತಂದ್ರೆ ಅವರು ನೀರಿಂದು ಸಮಸ್ಯೆ ನೀಗಿಸ್ಯಾರ, ನಮ್ಮ ಕರೆಗೆ ಹೋಗೊಟ್ಟು ಸ್ಪಂದನೆ ಕೊಟ್ಟರ. ಆದ್ದರಿಂದ ನಾವು ಈ ಪ್ರತಿಭಟನೆ ಕೈ ಬಿಟ್ಟಿರ್ತೇವೆ. ಇನ್ನು ಸಾರ್ವಜನಿಕರು ಮತ್ತು ನಮ್ಮ ನಾದ್ಬಿಕೆ ಗ್ರಾಮಸ್ಥರು ನೀರು ಮಿತವಾಗಿ ಬಳಸಬೇಕು. ಈ ಬ್ಯಾಸಿಗೆ ದಿನ ಅದ, ಆದ್ದರಿಂದ ಮಿತವಾಗಿ ಬಳಸಬೇಕು. ಎಲ್ಲರಿಗೂ ನೀರು ಮುಟ್ಟುವಂಥ ಕೆಲಸ ಆಗಲಿ ಅನ್ನುವಂಥ ರೀತಿಯೊಳಗೆ ಹೇಳಿ ಈ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೂ ಹಾಗೂ ಮೆಂಬರ್ಗಳಿಗೂ ಮತ್ತು ಪತ್ರಕರ್ತರುಗಳಿಗೂ ಎಲ್ಲರಿಗೂ ನನ್ನ ಈ ಮತ್ತು ನಮ್ಮ ವಾಟರ್ ಮ್ಯಾನ್ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಸಿಬ್ಬಂದಿ, ಪಂಚಾಯತ್ ಸಿಬ್ಬಂದಿಯವರಿಗೆ ನಾವು ಧನ್ಯವಾದ ಹೇಳಿ ಎಂಟನೇ ತಾರೀಕಿಗೆ ನಡೆಯುವಂಥ, ಬುಧವಾರ ನಡೆಯುವಂಥ ಪ್ರತಿಭಟನೆ ಕೈ ಬಿಟ್ಟಿರ್ತೇವೆ ಎಂದು ಈ ಮೂಲಕ ನಾವು ನಾದ್ಬಿಕೆ ಗ್ರಾಮಸ್ಥರಲ್ಲಿ ವಿನಂತಿಯಿಂದ ಹೇಳುತ್ತೇನೆ.
ತಮ್ಮ ಹೆಸರು ಸರ?
ರಾವು ದ್ಯಾಮಗೊಂಡ್, ರಾವು ದ್ಯಾವಪ್ಪ ದ್ಯಾಮಗೊಂಡ್, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು.
ಮೊ Mobile number sir?
ಏಳು ಎಂಟು ಒಂಬತ್ತು ಎರಡು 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 ಐದು ಏಳು ಎರಡು ಒಂದು.